ಆಗ ತುಮಕೂರಿನಲ್ಲಿ ಡ್ರ್ಯಾಗರಲ್ಲಿ ಚುಚ್ಚಿಬಿಟ್ಟು ಪಿ ಎಸ್ ಐ ಜಗದೀಶ್ ಅವ್ರನ್ನ ಹತ್ಯೆ ಮಾಡಿದ್ರು. ಅದೇ ರೀತಿ ಮಲ್ಲಿಕಾರ್ಜುನ ಬಂಡೆ ಮೇಲೆ ಒಬ್ಬ ಒಬ್ಬ ಕಳ್ಳ ಕಳ್ಳ ಮುಸಲ್ಮಾನ ಒಬ್ಬ ಅವನು ಗುಂಡು ಹೊಡೆದ್ಬಿಟ್ಟು ಅವರನ್ನ ಹತ್ಯೆ ಮಾಡಿದ್ದ ಅವತ್ತು. ಅದೇ ರೀತಿಯಲ್ಲಿ ಒಂದು ದನಗಳನ್ನು ಫೈರ್ ಮಾಡ್ದ ಅಂತ ಹೇಳ್ಬಿಟ್ಟು ಕಾನ್ಸ್ಟೇಬಲ್ಗೆ ಸಸ್ಪೆಂಡ್ ಅನ್ನ ಶಿಕ್ಷೆ ಕೊಟ್ಟಿದ್ರು. I A S ಅಧಿಕಾರಿಗಳಾಗಿದ್ದಂಥ ಶಿಖಾ ಅವ್ರ ಮೇಲೆ ಸಿದ್ದರಾಮಯ್ಯನವ್ರ ಎದುರುಗಡೆ ಅವಾಚ್ಯ ಶಬ್ದಗಳಿಂದ ಮರಿಗೌಡ ನಿಲ್ಲಿಸಿದ್ದ. ಅದೇ ರೀತಿಯಲ್ಲಿ ರಶ್ಮಿ ಮಹೇಶ್ ಅವ್ರ ಮೇಲೆ ಚಪ್ಪಲಿನ ಬಿಸಾಡಿದ್ರು. ಅಧಿಕಾರಿಗಳಿಗೆ ರಕ್ಷಣೆ ಇಲ್ಲ ಇಲ್ಲಿ ಬಂದ್ರೆ. ಯಾಕೆ ಅಂತಂದ್ರೆ ಅವ್ರಿಗೆ ಬರೀ ಓಟ್ ಅಷ್ಟೇ ಬೇಕು. ಮುಸಲ್ಮಾನರು ಓಟಿಗೋಸ್ಕರ ಸಿದ್ದರಾಮಯ್ಯನವರು ಏನು ಬೇಕಾದ್ರೂ ಮಾಡ್ತಾರೆ, ಈ ಸರ್ಕಾರದಲ್ಲಿರೋರು ಏನು ಬೇಕಾದ್ರೂ ಮಾಡ್ತಾರೆ. ಹಾಗೆ ಓಲೈಸುವಂತಹ ರಾಜಕಾರಣಿಗಳು ಇವತ್ತು ಆಡಳಿತದ ಚುಕ್ಕಾಣಿ ಹಿಡಿದಿರ್ಬೇಕಾದ್ರೆ ಅಧಿಕಾರಿಗಳು ಕೂಡ ಇವತ್ತು ಅಂಜಬೇಕಾದಂಥ ಪರಿಸ್ಥಿತಿ ಸೃಷ್ಟಿಯಾಗಿದೆ.
ಸರ್, ಆದ್ರೆ ಇದು ಆಕಸ್ಮಿಕ ಘಟನೆ. ಬಿಜೆಪಿ ಅವರು ಇಲ್ಲಿ ಬರ್ತಾ
ಪರಿಸ್ಥಿತಿ ಖಂಡಿತ ನಿರ್ಮಾಣವಾಗ್ತಾ ಇರಲಿಲ್ಲ.
ಸರ್, ಇದರಲ್ಲಿ ಹಿಂದೂಗಳು ಅರೆಸ್ಟ್ ಆಗಿದ್ದಾರೆ.
ಎಲ್ಲರೂ ಅರೆಸ್ಟ್ ಆಗಿದ್ದಾರೆ.
ಕೂಡ ಇದರ ವಕ್ರ ದೃಷ್ಟಿ ಬಿದ್ದಿದೆ. ಈ ಸರ್ಕಾರ ಸರ್ವನಾಶ ಆಗೋಗ್ತದೆ. ಇದೇ ರೀತಿ ಹಿಂದೂಗಳ ಮೇಲೆ ದಬ್ಬಾಳಿಕೆ, ಇದೇ ರೀತಿ ದೌರ್ಜನ್ಯ, ಅಂಗಡಿಗಳನ್ನ ಸುಡುವಂಥದ್ದು, ಮೋಟರ್ ಬೈಕ್ ಸುಡುವಂಥದ್ದು ಎಲ್ಲ ಮಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಗೆ ಈ ರಾಜ್ಯದಲ್ಲಿ ಠೇವಣಿನೂ ಬರಲ್ಲ. ಇದೇ ರೀತಿ ಓಲೈಕೆಯ, ಮುಸ್ಲಿಂ ಓಲೈಕೆಯ ರಾಜಕಾರಣ ಕಾಂಗ್ರೆಸ್ ಮಾಡಿದ್ರೆ ಮುಂದೆ ಇದಕ್ಕೆ ದೊಡ್ಡ ಬೆಲೆಯನ್ನ ತೆರಬೇಕಾಗ್ತದೆ ಅನ್ನೋ ಎಚ್ಚರಿಕೆಯನ್ನು ಕೂಡ ಕೊಡ್ತೀನಿ. ಕೂಡಲೇ ಅಧಿಕಾರಿಗಳು ಏನೇನು ಲಾಸ್ ಆಗಿದೆ ಅಷ್ಟನ್ನು ಕೂಡ ಅವ್ರಿಗೆ ಕಟ್ಕೊಡ್ಬೇಕು. ಇಲ್ಲಾಂದ್ರೆ ನಮ್ಮ ಹೋರಾಟ ನಾವು ಮಾಡ್ತೀರಿ, ಹೋರಾಟ ಮಾಡೇ ಮಾಡ್ತೀರಿ. ಅವ್ರಿಗೆ ನ್ಯಾಯ ಕೊಡಿಸೋವರೆಗೂ ನಾವು ಹೋರಾಟವನ್ನು ಮುಂದುವರ್ಸ್ತೀವಿ.
ಬಟ್ ಗೃಹ ಸಚಿವರು ಏನು ಆಗೇ ಇಲ್ಲ ಅನ್ನೋಂಥದ್ದನ್ನ ಸ್ಟೇಟ್ಮೆಂಟ್ ಕೊಟ್ಟಿಯಾರಲ್ಲ ಸರ್ ನಾಗಮಂಗಲದಲ್ಲಿ.
ಇಲ್ಲ, ಹೋಮ್ ಮಿನಿಸ್ಟ್ರು ಏನ್ ಹೇಳಿದ್ದಾರೆ ಅಂದ್ರೆ ಅದೊಂದು ಸಣ್ಣ ಘಟನೆ ಅಂತ.
ಹೌದು.
ಅದೇ ಇದಾಕಿದಾರಲ್ಲ, ಪೆಟ್ರೋಲ್ ಬಾಂಬು ಬಾಂಬ್ ಹಾಕಿದಾರಲ್ಲ, ಅದು ಸಣ್ಣ ಘಟನೆ ಅವ್ರಿಗೆ. ಅವ್ರಿಗೆ ದೊಡ್ಡ ಘಟನೆ ಅಂದ್ರೆ ಮಿಸೈಲ್ ಬಂದು ಬೀಳ್ಬೇಕಾಯ್ತು. ಅವ್ರಿಗೆ ಮಿಸೈಲು ರಾಕೆಟ್ ಬಂದಿದ್ರೆ ಅದು ದೊಡ್ಡ ಘಟನೆ. ಬಾಂಬುಗಳು ಹಾಕಿದ್ರೆ ಅದು ಸಣ್ಣ ಘಟನೆ. ಯಾಕಂದ್ರೆ ಇದನ್ನ ಹೇಳಿದಾರಲ್ಲ, ಬಾಂಗ್ಲಾದೇಶ ಮಾಡ್ತೀರಿ ಅಂತ. ಅದರಿಂದ ಈ ಆಡಳಿತ ನಡೆಸುವಂತವ್ರು ಪೂರ್ತಿ ಅವ್ರ ಪರವಾಗಿ.
ಅಲ್ಲ ಸರ್, ಆಕಸ್ಮಿಕವಾಗಿ ಘಟನೆ ಆಗಿರೋದು ಅಂತ ಹೇಳ್ತಾರೆ. ನೀವು ನೋಡಿದ್ರಿ ಸರ್ ಏನು?
ಆ ಮೀಟಿ ಗಡಾರಿ ತಗೊಂಡ್ ಮೀಟಿ ಒಳಗಡೆ ಬಾಂಬುಗಳು ಹಾಕಿದಾರಲ್ಲ, ಇದು ಎಲ್ಲ ಪ್ಲಾನ್ ಮಾಡ್ಕೊಂಡೆ, ಮಸೀದಿಯಿಂದ ಬಂದು ಪ್ಲಾನ್ ಮಾಡ್ಕೊಂಡು ಹಲ್ಲೆ ಮಾಡಿದ್ದಾರೆ ಎಲ್ಲರೂ.
ಸರ್, ಬಿಜೆಪಿ
ಒಂದು ನಿಮಿಷ ತಗೊಳಪ್ಪ. ಇಲ್ಲಿ ದಲಿತರನ್ನು ಬಿಟ್ಟಿಲ್ಲ, ಹಿಂದುಳಿದವ್ರನ್ನೂ ಬಿಟ್ಟಿಲ್ಲ, ಒಕ್ಕಲಿಗರನ್ನು ಬಿಟ್ಟಿಲ್ಲ. ಮುಖ ಮುಂಚೆ ನೋಡದೆ ಹಿಂದೂಗಳ ಮನೆಗಳನ್ನ ನುಗ್ಗಿದ್ದಾರೆ, ದಲಿತರು ಅಂಗಡಿಗಳಿಗೂ ನುಗ್ಗಿದ್ದಾರೆ, ಎಲ್ಲ ಕಡೆನೂ ನುಗ್ಗಿ ಹೊಡೆದಿದ್ದಾರೆ. ಕಳೆದ ಬಾರಿನೂ ಗಲಾಟೆ ಮಾಡಿದ್ದಾರೆ, ಈ ಬಾರಿನೂ ಇಲ್ಲಿ ಮೆರವಣಿಗೆ ಬರುತ್ತೆ ಅಂತ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ. ಆ ಮೆರವಣಿಗೆ ಬಂದಾಗ ನಾವು ತಲವಾರು ಎಲ್ಲ ತಗೊಂಡೋಗಿ ಬೆದರಿಕೆ ಹಾಕ್ಬೇಕು ಅನ್ನೋದು, ಬಾಂಬ್ಗಳು ಹಾಕಿ ಇನ್ ಮುಂದೆ ಯಾರು ಇಲ್ಲಿ ಈ ಮಂಡ್ಯದಲ್ಲೇ ಯಾರು ಗಣಪತಿ ಹಬ್ಬ ಮಾಡಬಾರ್ದು, ಆ ರೀತಿ ಒಂದು ಮೆಸೇಜ್ ಕೊಡ್ಬೇಕು ಅಂತ ಒಂದು ನಿಯೋಜನೆ, ಪೂರ್ವ ನಿಯೋಜನೆ, ತಾವು ಹೇಳ್ದಂಗೆ ಪೂರ್ವ ನಿಯೋಜನೆ ಮಾಡಿ ಇನ್ಯಾರನ್ನು ಮಂಡ್ಯದಲ್ಲಿ ಗಣಪತಿನೇ ಇಡಬಾರ್ದು, ಹಿಂದೂಗಳು ಯಾರು ಇಲ್ಲಿ ಬದುಕಬಾರ್ದು, ಆ ರೀತಿಯಾದಂತ ಒಂದು ಕುತಂತ್ರವನ್ನ ಮಾಡಿ ಪೂರ್ವ ನಿಯೋಜಿತವಾಗಿ ಈ ಕೃತ್ಯವನ್ನ ಮಾಡಿದರೆ ಇದನ್ನ ಖಂಡಿಸ್ತೀವಿ.
ಸರ್, ಬಿಜೆಪಿ ಅವರು ಇದನ್ನ ರಾಜಕೀಯ ಲಾಭ ಪಡಿತಾ ಇದಾರೆ ಅಂತ ಹೇಳ್ತಾರೆ ಸರ್.
ಹಲ್ಲೆ ಮಾಡಿ.
ವೈರ್ ಎಳಿತಿರೋದು ಅಣ್ಣ ಮೇಲೆ.
ಚಾನಲ್ ಹೋಗುತ್ತಲ್ಲಮ್ಮ.
ಟೆರರಿಸ್ಟ್ಗಳು, ರೌಡಿಗಳು, ಅವ್ರನ್ನ ಅರೆಸ್ಟ್ ಮಾಡ್ಬೇಕಾಯ್ತು, ಹಿಂದೂಗಳನ್ನ ಅರೆಸ್ಟ್ ಮಾಡ್ಬೇಕು.
ಓಕೆ ಅಮ್ಮ, ಇದು ಅವ್ರ ಜೊತೆ ಮಾತಾಡಿದ್ರಂತ ಇವ್ರ ಜೊತೆ
ಸಣ್ಣ ಘಟನೆ ಇದ್ರ ಬಿಜೆಪಿಯವರು ಯಾಕೆ ತಾವು ಯಾಕೆ ಕೊಡ್ತೀರಾ?
ಹ್ಞೂ, ನಾನೇ ಬರ್ತೀನಿ, ನಾನೇ ಬರ್ತೀನಿ, ನಾನೇ ಬರ್ತೀನಿ, ನಾನೇ ಬರ್ತೀನಿ.
ಬಿಜೆಪಿಯವ್ರಿಗೆ ಸ್ಕೋಪ್ ಯಾಕೆ ಕೊಡ್ತೀರಾ? ನೀವು ಬಂದು ಕಾನೂನು ರೀತಿ ಕ್ರಮ ತೆಗೆದುಕೊಂಡಿದ್ರೆ ನಾವು ಬರೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ. ಜನಗಳಿಗೆ ಕಾನ್ಫಿಡೆನ್ಸ್ ಹೊರಟೋಗ್ಬಿಟ್ಟಿದೆ ರೀ. ಜನ ಹಿಂದೂಗಳಿಗೆಲ್ಲ ಕಾನ್ಫಿಡೆನ್ಸ್ ಹೊರಟೋಗ್ಬಿಟ್ಟಿದೆ, ಇವರು ನಮ್ಮ ಪರವಾಗಿಲ್ಲ ಹೇಳ್ತಾ ಇರಲ್ಲ. ಒಬ್ಬ ಯುವಕ ಕೂಗಾಡ್ತಾ ಇದ್ದ, ಕಾನ್ಫಿಡೆನ್ಸ್ ಹೊರಟೋಗ್ಬಿಟ್ಟಿದೆ.
ಅಲ್ಲ ಒಂದು ಅಲ್ಲ ಒಂದು ಗಣಪತಿ ಮೆರವಣಿಗೆನೂ ಕೂಡ ಸಹಿಸ್ಕೊಳಕ್ ಆಗದಿರೋ ಪರಿಸ್ಥಿತಿ ಬಂದೋಯ್ತು ಕರ್ನಾಟಕದಲ್ಲಿ. ಆ, ರಾಜ್ಯಾಧ್ಯಕ್ಷ ವಾ ಸುನಿ ಸುನಿ.
ನಾಗಮಂಗಲದಲ್ಲಿ ಹಿಂದೂ ಕಾರ್ಯಕರ್ತರು ಬರ್ತಾ ಇದ್ದಂತ ಸಂದರ್ಭದಲ್ಲಿ ಬಹಳ ಪೂರ್ವ ನಿಯೋಜಿತ ಕೃತ್ಯ ಇವತ್ತು. ಏನು ದೇಶದ್ರೋಹಿಗಳಿದ್ದಾರೆ ಇವತ್ತು ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು, ಪೆಟ್ರೋಲ್ ಬಾಂಬ್ಗಳನ್ನ ಎಸೆದಿರ್ತಕ್ಕಂಥದ್ದು, ತಲ್ವಾರುಗಳನ್ನ ತೆಗೆದುಕೊಂಡು ಬೀದಿಲೇ ಬಂದು ಮಾ ಇವತ್ತು ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಪ್ರಯತ್ನ ಎಲ್ಲ. ಇವತ್ತು ಸುಜುಕಿ ಶೋರೂಮ್ ಇರ್ಬೋದು, ಅದೇ ರೀತಿ ಬಟ್ಟೆ ಅಂಗಡಿ ಸುಟ್ಟಿರ್ತಕ್ಕಂಥದ್ದು ಬಹುಶಃ ಬಹಳ ಪೂರ್ವ ನಿಯೋಜಿತ ಎಲ್ಲ, ಎವ್ರಿಥಿಂಗ್ ವಾಸ್ ಪ್ರೀ ಪ್ಲಾನ್ಡ್. ಇಷ್ಟಾದ್ರೂ ಸಹ ಪೊಲೀಸರು ಇವತ್ತು ಮೂಕ ಪ್ರೇಕ್ಷಕರಾಗಿ ಎಲ್ಲವನ್ನೂ ಕೂಡ ಕೈ ಕಟ್ಕೊಂಡು ನೋಡ್ತಾ ಇದ್ರು ಅಂತ ಹೇಳಿದ್ರೆ ಆಡಳಿತ ಪಕ್ಷದ ಒತ್ತಡದಿಂದಲೇ ಇವತ್ತು ಪೊಲೀಸರು ಕೈ ಕಟ್ಕೊಂಡು ಕೂರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಿಂದೆನೂ ಕೂಡ ಕೆರಗೋಡ್ನಲ್ಲಿ ಭಾರತ ಹಿಂದೂ ಧ್ವಜವನ್ನ ಇಳಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ರು, ಹನುಮ ಹನುಮ ಧ್ವಜವನ್ನ ಇಳಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಎಲ್ಲೋ ಒಂದ್ ಕಡೆ ಈ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನಿದೆ, ಸಿದ್ದರಾಮಯ್ಯನವರ ಸರ್ಕಾರ, ಈ ಹಿಂದೂ ವಿರೋಧಿ ಸರ್ಕಾರ ಇವರ ನಡವಳಿಕೆಯ ಪರಿಣಾಮವಾಗಿ ಇವತ್ತು ದೇಶದ್ರೋಹಿಗಳು ಇವತ್ತು ಇಂಥ ಅಟ್ಟಹಾಸಕ್ಕೆ ಇವತ್ತು ಕೈ ಹಾಕ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು ಹಿಂದೂ ಬಟ್ಟೆ ಅಂಗಡಿಗಳು ಆಸ್ತಿ ಪಾಸ್ತಿಗಳು ನಷ್ಟ ಉಂಟು ಮಾಡ್ತಕ್ಕಂಥ ಕೆಲಸವನ್ನ ಈ ದೇಶ ದೇಶದ್ರೋಹಿಗಳು ಮಾಡಿರ್ತಕ್ಕಂಥದ್ದು. ಯಾವ ಮಂಡ್ಯ ಜಿಲ್ಲೆ ರೈತರ ಹೋರಾಟಕ್ಕೆ ಇಡೀ ದೇಶಾದ್ಯಂತ ಹೆಸರುವಾಸಿಯಾಗಿದ್ದಂತ ಮಂಡ್ಯ ಜಿಲ್ಲೆ ಇವತ್ತು ಕೋಮು ಗಲಭೆಗಳಿಗೆ ಇವತ್ತು ದೇಶಾದ್ಯಂತ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ದುರಾದೃಷ್ಟ.
ಕಾಣ್ತಲ್ಲ
ಎಲ್ಲೋ ಒಂದ್ ಕಡೆ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷದ ಕುಮ್ಮಕ್ಕಿನಿಂದ ಈ ರೀತಿ ಚಟುವಟಿಕೆಗಳು ಜಾಸ್ತಿ ಆಗ್ತಾ ಇದೆ. ದೇಶದ್ರೋಹಿಗಳು ಇವತ್ತು ಅಟ್ಟಹಾಸದಿಂದ ಮೆರಿತಾ ಇದ್ದಾರೆ.
ಲೋಕ ಮೇಲೆ.
ನಾನಿವತ್ತು ಆಗ್ರಹವನ್ನ ಮಾಡ್ತೇನೆ, ಈ ರಾಜ್ಯದ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಇವತ್ತು ಇವತ್ತೇನು ಇವತ್ತು ಆಸ್ತಿ ಪಾಸ್ತಿ ನಷ್ಟ ಆಗಿದೆ, ಸಂಪೂರ್ಣವಾಗಿ ಏನು ನಷ್ಟ ಆಗಿದೆ ಸಂಪೂರ್ಣವಾಗಿರ್ತಕ್ಕಂಥ ವೆಚ್ಚವನ್ನ ಭರಿಸಬೇಕು, ಪರಿಹಾರವನ್ನ ಪರಿಹಾರವನ್ನ ನೀಡಬೇಕು.
ನಮ್ಮ ಕ್ಯಾಮ್ರಾ ಡೌನ್ ಮಾಡ ನೀನು. ಓಯ್, ಜಾಸ್ತಿ ಜಾಸ್ತಿ ಮುಂದಕ್ಕೆ.
ಇಲ್ಲ ಅಂತ ಹೇಳಿದ್ರೆ ಇವತ್ತೇನು ಲಾಂಗು ಮಚ್ಚಿಡ್ಕೊಂಡ್ರೆ ರಸ್ತೆಯಲ್ಲಿ ಬಂದಿದ್ದಾರೆ, ನಿಮ್ಮನೆಗೂ ಕೂಡ ನುಗ್ತಾರೆ. ಕಾಂಗ್ರೆಸ್ ಶಾಸಕರೇನಿದ್ದಾರೆ, ಮಂತ್ರಿಗಳೇನಿದ್ದಾರೆ, ನಿಮ್ಮನೆಗಳು ಕೂಡ ನುಗ್ತಕ್ಕಂಥ ದಿನಗಳು ದೂರ ಉಳ್ಕೊಂಡಿಲ್ಲ. ಇದೆಲ್ಲ ನಿಮ್ಮ ಫೋರ್ ಟ್ವೆಂಟಿ ರಾಜಕಾರಣವನ್ನ ಬಿಟ್ಟು ಇವತ್ತು ಹಿಂದೂ ಕಾರ್ಯಕರ್ತರಿಗೆ ಏನು ಅನ್ಯಾಯ ಆಗಿದೆ, ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥ ಕೆಲಸ ಏನು ದೇಶದ್ರೋಹಿಗಳು ಮಾಡಿದ್ದಾರೆ, ಆ ದೇಶದ್ರೋಹಿಗಳು ಮಟ್ಟ ಹಾಕ್ತಕ್ಕಂಥ ಕೆಲಸನ ಮಾಡಬೇಕು. ಏನು ಇವತ್ತು ಹಿಂದೂಗಳನ್ನ ಇವತ್ತು ಅವ್ರನ್ನ ಅವ್ರನ್ನೂ ಕೂಡ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಿ ತತ್ಕ್ಷಣ ಅವ್ರನ್ನೂ ಕೂಡ ಬಿಡುಗಡೆ ಮಾಡಬೇಕು. ರಾಜ್ಯ ಸರ್ಕಾರ ತತ್ಕ್ಷಣ ಪರಿಹಾರ ಕೊಟ್ಟು ಯಾರಿಗೆ ಅನ್ಯಾಯ ಆಗಿದೆ, ಅಂಗಡಿಗಳು ಸುಟ್ಟು ಸುಟ್ಟಾಕಿದ್ದಾರೆ, ಅವರು ಕೂಡ ತತ್ಕ್ಷಣ ಪರಿಹಾರ ಕೊಡಬೇಕು ಅಂತ ನಾನು ಆಗ್ರಹ ಮಾಡ್ತಾ ಇದ್ದೇನೆ.
ಒಟ್ಟು ಇಪ್ಪತ್ಮೂರು ಹಿಂದೂಗಳ ಮೇಲೆ ಸರ್ ಸರ್ ಒಟ್ಟು ಇಪ್ಪತ್ಮೂರು ಹಿಂದೂಗಳ
ಪ್ರತಿ ವರ್ಷ ಕೂಡ ಸರ್ ಗಣಪತಿಯ ಹಬ್ಬಗಳಲ್ಲಿ ಇದಾಗ್ತಿರೋದು.
ನೋಡ್ರಿ, ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರ ಒಂದು ಕಡೆ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ, ರಾಜ್ಯದ ಜನ ಇವತ್ತು ಮಾತನಾಡ್ತಾ ಇದ್ದಾರೆ.
ಮೇಲೆ ಕೇಸ್ ಆಗಿರೋದು ಸರ್.
ಈ ಭ್ರಷ್ಟಾಚಾರದಲ್ಲಿ ಮುಳುಗೋಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಈ ರೀತಿ ಕೋಮು ಗಲಭೆಗಳಿಗೆ ಕುಮ್ಮಕ್ಕು ಕೊಡೋದ್ರ ಮೂಲಕ ಇವರು ಎಲ್ಲ ಹಿಂದ್ಗಡೆ ಇದಕ್ಕೆ ಬೆಂತಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇದ್ರ ಪರಿಣಾಮವಾಗಿ ಇವತ್ತು ರಾಜ್ಯದಲ್ಲಿ ಹೆಚ್ಚು ಹೆಚ್ಚು ಘಟನೆಗಳು ನಡೀತಾ ಇರ್ತಕ್ಕಂಥದ್ದು.
ಸರ್ ಒಟ್ಟು ಇಪ್ಪತ್ಮೂರು ಹಿಂದೂಗಳ ಮೇಲೆ ಕೇಸ್ ಆಗಿರುವಂತದ್ದು ಸರ್. ಸರ್ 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 ಈಗ ಕೇಸ್ ಆಗಿರುವಂತದ್ದು
ಅವರು ಮಾತಾಡ್ತಾರೆ, ಎಲ್ಲಾರು ಮಾತಾಡ್ತಾರೆ.
ಸರ್.
ಇತಿಹಾಸ ಇಲ್ಲಿ ಎಂಬತ್ತೈದು ಪ್ರತಿಶತ ಹಿಂದೂಗಳೇ ಇರುವಂತ ನಾಗಮಂಗಲದಲ್ಲಿ ತೊಂಬತ್ತು ಪ್ರತಿಶತ ಹಿಂದೂಗಳೇ ಇರುವಂತ ಕಡೆಗಳಲ್ಲಿ ಗಣೇಶೋತ್ಸವ ನಡೆಸೋದಕ್ಕೂ ಈ ಸಂಕಷ್ಟ ಬರುತ್ತೆ ಅಂತಂದ್ರೆ ನಾವ್ ಎಲ್ಲಿದ್ದೀವಿ ಅಂತ ಯೋಚನೆ ಮಾಡ್ಬೇಕಾಗ್ತದೆ.
ನೀನೇನು ಅಷ್ಟೇ ತರ ಇದೀಯಾ?
ಮತ್ತಿದು ನೋಡಿ, ಪೂರ್ವಯೋಜಿತವಾಗಿಯೇ ಮಾಡಿರೋದು. ಸನ್ಮಾನ್ಯ ಗೃಹ ಸಚಿವರು ಇದು ಸಣ್ಣ ಘಟನೆ ಅಂತ ಹೇಳ್ತಾರೆ ಅಂದ್ರೆ ಯಾ ಯಾವುದೋ ದೊಡ್ಡ ಘಟನೆ ಕಾಣುತ್ತೆ. ಪೆಟ್ರೋಲ್ ಬಾಂಬ್ ಹಾಕೋದು ಸಣ್ಣ ಘಟನೆನಾ? ಕೋಟ್ಯಾಂತರ ರೂಪಾಯಿ ಅಂಗಡಿಗಳನ್ನ ಸುಟ್ಟು ಹಾಕೋದು ಸಣ್ಣ ಘಟನೆನಾ? ಇಲ್ಲಿಂದ ತಗೊಂಡೋಗಿ ಬೈಕ್ನ ಹೊರಗಡೆ ತಗೊಂಡೋಗಿ ಸುಟ್ಟು ಹಾಕ್ತಾರೆ. ಯಾಕೆಂದ್ರೆ ಬಿಲ್ಡಿಂಗ್ ಮುಸಲ್ಮಾನರದ್ದು, ಬೈಕ್ ಇಟ್ಟಿರೋ ಶೋರೂಮ್ನ ಹಿಂದೂ ಹಿಂದೂದು. ಇದು ಸಣ್ಣ ಘಟನೆನಾ? ಯಾವ ಆಧಾರದಲ್ಲಿ ಹೇಳ್ತಾರೆ ಸಣ್ಣ ಘಟನೆ ಅಂತ ಹೇಳಿ? ಗಣಪತಿ ಮೆರವಣಿಗೆ ಮೇಲೆ ಕಲ್ ತೂರಾಟ ಮಾಡೋದು, ಚಪ್ಪಲಿ ತೂರಾಟ ಮಾಡೋದು ಸಣ್ಣ ಘಟನೆ ಏನ್ರಿ ಅವರಿಗೆ? ಬೆಳ್ಳೂರಿನಲ್ಲಿ ಕೆಲವು ತಿಂಗಳ ಹಿಂದೆ ಗಾಣಿಗ ಸಮಾಜದ ದೇವಿ ಉತ್ಸವದ ಸಂದರ್ಭದಲ್ಲಿ ಗಲಾಟೆ ನಡೆಸಿ ನಡೆಸಿದ್ರು. ಯಾಕೆ ಈ ರೀತಿ ಕೊಬ್ಬಿದ್ದಾರೆ ಅವರಿಗೆ? ಅವ್ರಿಗೆ ಅನ್ಸಿದೆ ಈ ಸರ್ಕಾರ ನಾವೇನ್ ಮಾಡಿದ್ರು ನಮಗೆ ಬೆಂಬಲಕ್ಕೆ ನಿಂತ್ಕೊಳ್ಳುತ್ತೆ ಅಂತ ಹೇಳಿ ಮತಾಂಧರಿಗೆ ಬೆಂಬಲ ಕೊಡೋ ಕೆಲಸವನ್ನ ಮತಾಂಧರಿಗೆ ಬೆಂಬಲ ಕೊಡೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರಿಂದ ಈ ಕೊಬ್ಬಿರೋದು ಅವರಿಗೆ. ನಾನು ಆಗ್ರಹಿಸ್ತೇವೆ, ಎಲ್ಲ ಎಷ್ಟು ಏನ್ ನಷ್ಟ ಆಗಿದೆ ನಷ್ಟವನ್ನ ಭರಿಸಿಕೊಡುವ ಕೆಲಸ ಮಾಡಬೇಕು. ಇಲ್ಲಿ ಇಬ್ಬ ಹಿಂದೂಗಳನ್ನು ಅರೆಸ್ಟ್ ಮಾಡಿದೀವಿ, ಮುಸಲ್ಮಾನರನ್ನು ಅರೆಸ್ಟ್ ಮಾಡಿದೀವಿ ಅಂತ ಕಾಜಿ ನ್ಯಾಯ ಮಾಡೋದು ಬೇಡ.
ನಾಟಕ.
ಯಾವನು ಗಲಭೆ ಎಬ್ಬಿಸ್ತಾ ಅವನ ಮೇಲೆ ಮಾಡಬೇಕು, ಯಾರು ಪೆಟ್ರೋಲ್ ಬಾಂಬ್ ಹಾಕ್ತಾ ಅವನ ಮೇಲೆ ಮಾಡಬೇಕು, ಮೆರವಣಿಗೆ ನಡೆಸ್ತವ್ರ ಮೇಲಲ್ಲ,
ಮೆರವಣಿಗೆಯಲ್ಲಿ ಹೋದವ್ರ ಮೇಲೆ ಅಲ್ಲ.
ಅಲ್ಲ ಈಗ ಅಲ್ಲ ಈಗ ಮೆರವಣಿಗೆ ನಡೆಸಿದ ಇಪ್ಪತ್ಮೂರು ಜನ ಅರೆಸ್ಟ್ ಮಾಡಿದ್ದಾರೆ.
ಗಣಪತಿ ಇಟ್ಟವ್ರ ಮೇಲಲ್ಲ.
ಮೆರವಣಿಗೆ ನಡೆಸಿದವ್ರ ಮೇಲೆ ಅರೆಸ್ಟ್ ಮಾಡಿದ್ದಾರೆ.
ನಾನು ಹೇಳಿದಲ್ಲ, ಅವರಿಗೆ ಮಾನ ಮರ್ಯಾದೆ ಇದ್ರೆ ಅವ್ರು ಹೇಳಿ, ನಮ್ದು ತಾಲಿಬಾನಿಗಳ ಸರ್ಕಾರ, ನಾವು ತಾಲಿಬಾನ್ಗಳಿಗೆ ಸಪೋರ್ಟ್ ಮಾಡೋದು ಅಂತ ಹೇಳಿ ನಮ್ಮ ರಕ್ಷಣೆ ನಾವು ಮಾಡ್ಕೊಳ್ತೀವಿ. ಇವರಿಗೆ ಇವರಿಗೆ ನಾವು ನಾವು ನಾಮರ್ದ್ರಿದ್ದೀವಿ, ನಾವು ತಾಲಿಬಾನಿಗಳಿಗೆ ಸಪೋರ್ಟ್ ಮಾಡೋದು, ಹುಟ್ಟಿರೋದು ಅವರಿಗೆ ಅಂತ ಹೇಳಿ ನಮ್ಮ ರಕ್ಷಣೆ ನಾವು ಮಾಡ್ಕೊಳ್ತೀವಿ.
ಅಲ್ಲಿಗೆ ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಡ್ತಾ ಇಲ್ವಾ ಈ ಸರ್ಕಾರ ಅಂತ? ಪೊಲೀಸರಿಗೆ ಫ್ರೀ ಹ್ಯಾಂಡ್ ಸಿಗ್ತಾ ಇಲ್ವಾ ಅಂತ?
ಪೊಲೀಸರು ಪೊಲೀಸ್.
ಎದುರುಗಡ್ಲೆನೆ ಎರಡೆರಡು ಮೂರ್ ಮೂರು ಬಾರಿ ಬೆಂಕಿ ಹಾಕ್ತಾರೆ ಅಂತಂದ್ರೆ ಯಾರ್ರೀ ವಿಶ್ವಾಸ ಇಡ್ತಾರೆ? ಯಾರು ವಿಶ್ವಾಸ ಇಡ್ತಾರೆ? ಒಂದು ಒಂದರಿಂದ ಹದಿನೆಂಟರವರೆಗೂ ಗಣಪತಿ ಪ್ರತಿಷ್ಠಾಪನೆ ಮಾಡಿದವ್ರನ್ನ ಕೇಸಿಗೆ ಸೇರಿಸ್ತಾರೆ ಅಂತ ಹೇಳಿದ್ರೆ ಯಾರು ವಿಶ್ವಾಸ ಇಡ್ತಾರೆ? Home minister home minister statement ನೀವು ನೋಡಿದಿರಲ್ಲ, ಬಂದಿದಾರ ಇಲ್ಲಿಗೆ?
ಅಲ್ಲ, ಅವ್ರಿಗೆ ಫ್ರೀ ಹ್ಯಾಂಡ್ ಕೊಡ್ತಾ ಇಲ್ವಾ ಅಂತ.
ಬಂದಿದಾರಂದ್ರೆ ಇಲ್ಲಿಗೆ ನೋಡಿದಾರ ಅವರು?
ಸಣ್ಣ ಘಟನೆ ಅಲ್ವಾ? ಸಣ್ಣ ಘಟನೆ ಅಲ್ವಾ?
ಯಾವ್ದು ಹಾಗಾದ್ರೆ ಇವರಿಗೆ ಬಾಂಬ್ ಹಾಕ್ಬೇಕು, ಇವ್ರ ಮನೆಗೆ ಬೆಂಕಿ ಬೀಳ್ಬೇಕು, ಅವಾಗ ಮಾತ್ರ ದೊಡ್ಡ ಘಟನೆ ಆಗುತ್ತೆ ಇವರಿಗೆ. ಇನ್ನೇ ಅವನ ಕಂಡವ್ರ ಮನೆ ಸುಟ್ಟಿರೋದಲ್ಲ, ಬೇರೆಯವ್ರ ಮನೆ ಅಂಗಡಿ ಸುಟ್ಟಿರೋದಲ್ಲ, ಇವ್ರದೇನು ಹೋಗಿಲ್ವಲ್ಲ, ಅದಕ್ಕೆ ಸಣ್ಣ ಘಟನೆ. ಇವ್ರ ಮನೆಗೆ ಬೆಂಕಿ ಹಾಕಿದ್ರೆ ಮಾತ್ರ ಅದು ದೊಡ್ಡ ಘಟನೆ ಆಗೋದು.
ನೀವು ಎನ್ಕ್ವೈರಿ ಆಗ್ರಹ ಮಾಡ್ತಾ ಇದ್ದೀರಿ.
ಇದರಲ್ಲಿ ನನಗನ್ಸುತ್ತೆ ಇದು ಸಡನ್ಲಿ ಆಗಿರುವಂತ ಇನ್ಸಿಡೆಂಟ್ ಅಲ್ಲ. ಕಲ್ಲನ್ನ ಸ್ಟಾಕ್ ಮಾಡಿ ಇಟ್ಕೊಂಡಿದ್ದಾರೆ, ಮಸೀದಿಲಿ ಸ್ಟಾಕ್ ಮಾಡಿ ಇಟ್ಕೊಂಡಿದ್ದಾರೆ ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಪ್ರಕಾರ. ಅದ್ರ ಜೊತೆ ಜೊತೆಗೆ ಪೆಟ್ರೋಲ್ ಬಾಂಬನ್ನು ಬಳಸಿ ಬಳಕೆ ಮಾಡ್ಕಿದ್ದ ಮಾಡಿದ್ದಾರೆ. ಬೀಗ ಹಾಕಿದ ಅಂಗಡಿಗಳನ್ನ ಲಾಕ್ ಮುರಿದು ಓಪನ್ ಮಾಡಿ ಬೆಂಕಿ ಹಾಕಿದ್ದಾರೆ. ಇದು ಪೂರ್ವಯೋಜಿತ ಅಂತ ಅನ್ಸೋದಿಲ್ವಾ? ಅದಕ್ಕೆ ನಾನು ಆಗ್ರಹಿಸ್ತೇನೆ, ಸಮಗ್ರ ತನಿಖೆ ಮಾಡಬೇಕು, ಸಮಗ್ರ ತನಿಖೆ ಮಾಡಬೇಕು. ಇಲ್ಲದೆ ಇದ್ರೆ ಜನನೇ ಕಾನೂನು ಕೈ ಕಾನೂನು ಕೈಗೆ ಎತ್ಕೊಂಡ್ರೆ ಯಾವನ್ ರಕ್ಷಣೆ ಮಾಡ್ತಾನೆ? ಜನ ತಿರುಗಿ ಬಿದ್ರೆ ಯಾವನ್ ಉಳಿಸ್ತಾನೆ? ಉಳ್ಸಕ್ಕಾಗತ್ತಾ? ಎಲ್ರಿಗೂ ಸೂಕ್ತ ಪರಿಹಾರ ಕೊಡಬೇಕು. ಇದನ್ನ ಸಮಗ್ರವಾಗಿ ತನಿಖೆ ಮಾಡಬೇಕು. ತಪ್ಪಿತಸ್ಥರಿಗೆ ಕ್ರಮ ಆಗಬೇಕು. ಕಾಜಿ ನ್ಯಾಯ ಮಾಡೋದು ಬೇಡ, ಕಾಜಿ ನ್ಯಾಯ ಮಾಡೋದು ಬಿಟ್ಬಿಡ್ಲಿ.
ಗಣೇಶೋತ್ಸವ ಸಮಿತಿಯವ್ರನ್ನ ಕೇಸ್ ವಾಪಸ್ ತಗೊಳ್ಬೇಕು.
ಹಾ, ಗಣೇಶೋತ್ಸವ ಗಣೇಶೋತ್ಸವ ಸಮಿತಿಯವ್ರ ಮೇಲೆ ಹಾಕಿರೋ ಕೇಸ್ ವಾಪಸ್ ತಗೊಳ್ಬೇಕು. ಯಾವನ್ನು ಕಲ್ ತೂರಾಟ ಮಾಡ್ದ, ಯಾವನ್ ಬೆಂಕಿ ಹಾಕ್ತಾ, ಯಾವನ್ ಮೆರವಣಿಗೆ ತಡೆದ, ಅವನಿಗೆ ಎಡೆ ಮುರಿ ಕಟ್ಟಬೇಕು. ಆಗ ವಿಶ್ವಾಸ ಬರುತ್ತೆ. ಆಗ ಇವರಿಗೆ ಇವ್ರಿಗೆ ಏನೋ ಒಂದು ಸೀಡ್ಲೆಸ್ ಏನೋ ಅನ್ನೋದು ಅರ್ಥ ಆಗುತ್ತೆ.
Thank you.
ಅಣ್ಣ, ಬಾಂಗ್ಲಾ ಮುಸ್ಲಿಮರ ನಿಮ್ ನಿಮ್ ತಾಕತ್ ಏನೋ ಅಂತ ತೋರಿಸಿ.
ನಾಗಮಂಗಲದ ಗಲಭೆ ಬರ ನಾಗಮಂಗಲದಲ್ಲಿ ನಡೆದ ಗಲಭೆಯ ಹಿನ್ನೆಲೆಯಲ್ಲಿ ಈಗ ಬಿಜೆಪಿ ನಿಯೋಗ ನಾಗಮಂಗಲಕ್ಕೆ ಭೇಟಿ ನೀಡಿದೆ. ನಮ್ಮ ಜೊತೆ ಅಶ್ವಥ್ ನಾರಾಯಣ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ತೀನಿ. ಸರ್, ನಾಗಮಂಗಲ ಸದ್ಯ ಈಗ ಬೂದಿ ಮುಚ್ಚಿದ ಹೆಂಡದ ಮಧ್ಯೆ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ನಡೆದಿರುವ ಈ ಘಟನೆ ಸಣ್ಣ ಘಟನೆ ಅಂತ ಹೇಳಿ ಗೃಹ ಸಚಿವರು ಹೇಳ್ತಾರೆ.
ನೋಡಿ, ಒಟ್ಟಾರೆ ವಿನಾಯಕನ ಚತುರ್ಥಿಯನ್ನ ಇಡೀ ಭಾರತದಲ್ಲಿ ಒಂದು ಸಾಮಾಜಿಕವಾಗಿಯೂ ಸಾಂಸ್ಕೃತಿಕವಾಗಿಯೂ ಧಾರ್ಮಿಕವಾಗಿಯೂ ಆಚರಣೆ ಮಾಡುವಂತ ಒಂದು ಹಬ್ಬ.
ಕೊಡ್ತಾ ಇರುವಂತ ಹೇಳಿಕೆ ನೋಡಿ, ಸಿದ್ದರಾಮಯ್ಯನವರನ್ನ ಅವರು ಮುಸಲ್ಮಾನರ ಪರವಾದಂತ ಧೋರಣೆ ಇಟ್ಕೊಂಡಿರುವಂತ ವ್ಯಕ್ತಿಯನ್ನು ಎಲ್ಲರಿಗೂ ಗೊತ್ತು. ಅವ್ರನ್ನ ಓಲೈಸೋದಕ್ಕೋಸ್ಕರ ಇವರು ಕೂಡ ಆತ್ಮಸಾಕ್ಷಿನೇ ಅಡವಿಟ್ಟು
ಸ್ವಾತಂತ್ರ್ಯ ಪೂರ್ವದಲ್ಲೇ ಸ್ವಾತಂತ್ರ್ಯವನ್ನು ಪಡೀಲಿಕ್ಕೆ ಮಾಡಿರುವಂತ ಲೋಕಮಾನ್ಯ ತಿಲಕರ ಒಂದು ನೇತೃತ್ವದಲ್ಲಿ ನಡೆದಿರುವಂತ ಈ ದಿಕ್ಕಿನಲ್ಲೇ ಮುಂದುವರೆದು ಬಂದಿದೆ. ಇಲ್ಲಿ ಪ್ರತಿ ವರ್ಷನೂ ಎಲ್ಲೋ ಒಂದ್ ಕಡೆ ಅಲ್ಪಸಂಖ್ಯಾತರ ಒಂದು ಕೋಮಿಗೆ ಸೇರಿರುವಂತವ್ರು ಈ ವಿನಾಯಕ ಚತುರ್ಥಿನ ಹೇಗ್ ಮಾಡಬೇಕು, ಎಲ್ಲಿ ಮೆರವಣಿಗೆ ಮಾಡಬೇಕು, ಏನನ್ ಮಾಡಬೇಕು ಅಂತ ಹೇಳಂಗಾದ್ರೆ ಯಾವ ರೀತಿ ಇಲ್ಲಿ ವ್ಯವಸ್ಥೆ ಇರುವಂತದ್ದು ಬಹಳ ಸ್ಪಷ್ಟವಾಗಿ ಅವರಿಗೆ ಏನೊಂದು ಕಠಿಣವಾಗಿ ಈ ರೀತಿ ಅಡಚಣೆಯನ್ನ ಅಥವಾ ಏನು ಪ್ರಚೋದನೆಯನ್ನ ಮಾಡೋದಕ್ಕೆ ನಿಮ್ಗೆ ಅವಕಾಶ ಇಲ್ಲ ಅನ್ನೋದನ್ನ ಬಹಳ ಬಿಗಿಯಾಗಿ ಇಲ್ಲಿಯ ಇನ್ಸ್ಪೆಕ್ಟರ್ ಅಥವಾ ಗೃಹ ಇಲಾಖೆಯವರು ಕ್ರಮ ವಹಿಸಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಸ್ವಾಮಿ ಅವರೇ, ಈ ಘಟನೆ ಆಗಿದ್ದು ನೀವು ಉಸ್ತುವಾರಿ ಸಚಿವರಾಗಿ ಅವಕಾಶನೇ ಇದಕ್ಕೆ ಅವಕಾಶ ಆಮೇಲೆ ನಾನು ಕೇಳ್ತೀನಿ, ಇಲ್ಲೊಂದು ದರ್ಗಾ ಇದೆ, ದರ್ಗಾದಲ್ಲಿ ನಾವು ಹೋಗ್ಬೇಕಾದ್ರೆ ಬ್ಯಾಂಡ್ ಸೆಟ್ ನಾವು ಡಿಜೆ ಹಾಕಲ್ಲ. ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಕೂಡ ಅಲ್ಲ ಬಿಡ್ರಿ, ಯಾರು ದೇವರೇ ಇಲ್ಲ ಅಂದ್ರೆ ಆ ಧರ್ಮ ಒಬ್ಬ ನಿಮ್ ದೇವ್ರ ಬಿಟ್ರೆ ಯಾರು ದೇವ್ರಿಲ್ವಾ? ಅದನ್ನ ನಾವು ದಿನನಿತ್ಯ ಕೇಳಿಸ್ಕೊತೀವಿ, ಇದನ್ನ ಕೈ ಸರಿ ಕೇಳಿಸ್ಕೊತೀವಿ. ವರ್ಷಕ್ಕೆ ಒಂದಿನ ಅಂತ ಪ್ರೊಸೆಷನ್ ಗಣೇಶ ಒಂದು ಹನುಮಾನ್ ಜಯಂತಿ ವರ್ಷದಲ್ಲಿ ಎರಡು ದಿನ ನಡೀತದೆ.
ಇವತ್ತು ಇದು ಪರಿಸ್ಥಿತಿಗೆ ಇಲ್ಲಿನ ಸರ್ಕಾರದ ಅಧಿಕಾರಿಗಳು, ಗೃಹ ಇಲಾಖೆಯವರೇ ಇದಕ್ಕೆ ಕಾರಣಕರ್ತರು.
ಎರಡು ದಿನ ಇವರೆಲ್ಲ ಡ್ಯಾನ್ಸ್ ಹೊಡಿಬಾರ್ದಂತೆ,
ಅವರ ಮೃದ ಧೋರಣೆ, ಅವರ ತುಷ್ಟೀಕರಣದ ರಾಜಕಾರಣವೇ ಇದಕ್ಕೆಲ್ಲ ಕಾರಣವಾಗಿರುವಂಥದ್ದು ಬಹಳ ಸ್ಪಷ್ಟವಾಗಿ.
ಡಿ ಜೆ ಹಾಕಬಾರ್ದಂತೆ. ಯಾಕೆ ಹಾಕಬಾರ್ದು?
ಸರ್, ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ತಾರೆ ಇಲ್ಲಿಗೆ ಬನ್ನಿ, ಆದ್ರೆ ರಾಜಕಾರಣ ಮಾಡಬೇಡಿ ಬಿಜೆಪಿಯವರು ಅಂತ.
ಇಸ್ಲಾಮು ಭಾರತಕ್ಕೆ ಭಾರತೀಯ ಧರ್ಮ, ಜನ ಧರ್ಮ ಅಲ್ಲ.
ರಾಜಕಾರಣ ಮಾಡ್ತಿರೋದು ಓಟಿಗೋಸ್ಕರ ಈ ಕೀಳು ಮಟ್ಟದ ರಾಜಕೀಯವನ್ನ ಮಾಡ್ತಿರುವಂತವ್ರು ಈ ಕಾಂಗ್ರೆಸ್ನವರು.
ನೀವು ನಮ್ಮ ಅಧೀನದಲ್ಲಿ ಇರ್ಬೇಕು, ನೀವು ನಮ್ಮ ಮನಸ್ಸಿನಲ್ಲಿ ನೀವಿದ್ದೀರಿ. ಆದ್ರೆ ಇವತ್ತು ಹೆಂಗಾಗಿದೆ ಅಂದ್ರೆ ನಿಮಗೆ ಎದುರು ನಡೆಯುವಂತ ಪ್ರಶ್ನೆ ಬರ್ಬೇಕು. ಯಾಕಂದ್ರೆ ಸಿದ್ದರಾಮಯ್ಯನವರು ಬಂದ್ಬಿಟ್ಟು ಈ ರಾಜ್ಯವನ್ನು ಆಳ್ತಾರೆ.
ನಾವು ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಿರೋದೇನು, ಇದು ನಮ್ಮ ಭಾವನೆ. ವಿನಾಯಕನ ಚತುರ್ಥಿಯನ್ನು ಆಚರಣೆ ಮಾಡುವಂಥದ್ದು ಸಾರ್ವಜನಿಕವಾಗಿ ನಮ್ಮ ಸಂಸ್ಕೃತಿ.
ಮಂತ್ರಿ ಸ್ಥಾನ ಉಳಿಸ್ಕೋಬೇಕು.
ಇದನ್ನ ನಡೆಸ್ಕೊಡುವಂತ ಶಕ್ತಿ ಸರ್ಕಾರಕ್ಕಿಲ್ಲ ಅಂದ್ರೆ ರಾಜಕೀಯ ಮಾಡ್ತಿರೋದು ಕೀಳು ಮಟ್ಟದ ಇವರು.
ಸಿದ್ದರಾಮಯ್ಯನವರು ಮುಸಲ್ಮಾನರ ಪರ ಇದ್ದಾರೆ. ಅವ್ರನ್ನ ಸಿದ್ದರಾಮಯ್ಯನವ್ರನ್ನ ಓಲ್ ಸಿದ್ದರಾಮಯ್ಯನವರು ಮುಸಲ್ಮಾನರನ್ನ ಓಲೈಸಿದ್ರು, ಮುಸಲ್ಮಾನರ ಪರ ಇರುವಂತ ಸಿದ್ದರಾಮಯ್ಯನವರು ಮೂರು ಲಕ್ಷ ಮಾಡುತ್ತೆ, ಕಾಂಗ್ರೆಸ್ ಮಾಡುತ್ತೆ.
ಇವರೊಬ್ರು ಚುನಾಯಿತ ಪ್ರತಿನಿಧಿ, ಇವರೊಂದು ಸರ್ಕಾರನ ಇದು, ಇದು ಸರ್ಕಾರ ಅಂತ ಕರೀತಾರ. ಈ ರೀತಿ ನಡ್ಸ್ಕೊಂಡು ಬರುತ್ತಿರೋರಿಗೆ ಇವ್ರಿಗೆ ಹೇಳಬೇಕು, ರಾಜಕೀಯ ಮಾಡ್ತಿರೋದು ತುಷ್ಟೀಕರಣದ ರಾಜಕಾರಣವನ್ನ ಮಾಡ್ತಿರೋ ನೀವು ನೀವು ನಿಮ್ಮ ದಾರಿನ ಸರಿ ಮಾಡ್ಕೊಳ್ಳಿ.
ಹಾಗಾಗಿ ಕಿಡಿಗೇಡಿತನ ಅಂತ ಹೇಳಿ
ನಿಮ್ಮ ಸರ್ಕಾರವನ್ನ ಸ್ಪಷ್ಟವಾಗಿ ಯಾವ ರೀತಿ ನಿರ್ವಹಣೆಯನ್ನು ಮಾಡಬೇಕು ಅನ್ನುವಂಥ ಮನವರಿಕೆ ನೀವು ಮಾಡ್ಕೊಳ್ಳಿ ಅಂತ ಬಹಳ ಸ್ಪಷ್ಟವಾಗಿ ಹೇಳಿ.
ಸರ್, ಕೆರೆಗೋಡ ಆಯ್ತು, ನಾಗಮಂಗಲ ಆಯ್ತು, ಮತ್ಯಾವ್ದು ಹೀಗೆ ನಮ್ಗೆ ಎಲ್ಲಿ ರಕ್ಷಣೆ ಅಂತೇಳಿ ಹಿಂದೂಗಳು ಕೇಳುವಂತ ಪ್ರಶ್ನೆ.
ವೋಟಿಂಗ್ ಲಿಸ್ಟ್
ಎಲ್ಲಿವರೆಗೂ ಈ ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ ಇರುತ್ತೆ.
ಇವನ್ನೆಲ್ಲದನ್ನ ಹೆಕ್ಕಿ ಹೆಕ್ಕಿ ಬಿಟ್ಟು ಇನ್ನು ಬಾಕಿ ಇಂಥ ಗಲಭೆ ಸಂದರ್ಭದಲ್ಲಿ ಇರುವಂತವ್ರು ಹಿಂದೂಗಳ ಅಂಗಡಿ ಯಾರು ಅದನ್ನ ಟಾರ್ಗೆಟ್ ಮಾಡ್ತಾರೆ.
ಇವರ ನಡವಳಿಕೆನೇ ಹೀಗೆ. ಅವ್ರು ಬಹಿರಂಗವಾಗಿ ಹೇಳೋದೇ ಈ ಮಾತು ಹೇಳ್ತಿದ್ದಾರೆ. ಬೆಳ್ಳೂರಿನಲ್ಲಿ ಎರಡು ತಿಂಗಳಿಂದ ನಡೆದ ಘಟನೆಯನ್ನು ಊರಿಗೆ ನುಗ್ಗಿ ಒಬ್ಬ ತ್ರೀ not seven ಆಗಿರುವಂತ ವ್ಯಕ್ತಿ ತಂಡ ಕಟ್ಕೊಂಡು ಊರೊಳಗಡೆ ನುಗ್ಗಿ ಹೊಡೆದ್ರು ಕೇಸ್ ದಾಖಲು ಮಾಡಲ್ಲ.
ಪರ ಯಾರಿದ್ದಾರೆ? ಇದು ನಮ್ಮ ಬಿಸ್ನೆಸ್ ಅಲ್ಲಿ ನಡೆಯುವಂಥದ್ದಲ್ಲ, ಒಂದು ವ್ಯವಸ್ಥೆ
ಯಾಕೆ? ಓಟ್ ಹಾಕಿದಾರೆ ನಮಗೆ ಅಂತ.
ಅದಕ್ಕೆ ಸಿದ್ದರಾಮಯ್ಯನವರು ಕೂಮಕ್ಕೆ ನಡೀತಿಲ್ಲ ಅಂತಂದ್ರೆ ಮುಸಲ್ಮಾನರಿಗೆ ಅವರು ದೇವ್ರ ಬಿಟ್ರೆ ಉಳಿದವರೆಲ್ಲ ಪೂಜೆಗೆ ಅರ್ಹರಲ್ಲ, ಭಾಜನರಲ್ಲ, ಉಳಿದವರೆಲ್ಲ they fit to be killed ಅಂತ ಹೇಳುವಂತವ್ರ ಹತ್ರ ಸಹಿಷ್ಣುತೆನ ನಾವು ದ್ವೇಷ ಮಾಡ್ಲಿಕ್ಕೆ ಸಾಧ್ಯ.
ಈ ರೀತಿ ಮನಸ್ಥಿತಿ ಆದ್ರೆ ಏನ್ ಹೇಳ್ಬೇಕು? ಈ ರೀತಿ ಮನಸ್ಥಿತಿಯಲ್ಲಿ ಇವತ್ತು ಇಲ್ಲಿಯ ಪ್ರತಿನಿಧಿಗಳು, ಈ ಕಾಂಗ್ರೆಸ್ ಸರ್ಕಾರ, ಈ ಗೃಹ ಸಚಿವರು, ಒಟ್ಟು ಈ ಮುಖ್ಯಮಂತ್ರಿ, ಈ ಸರ್ಕಾರವೇ ಈ ನಡವಳಿಕೆ ಆಗಿದೆ.
ಈ ಅಸಹಿಷ್ಣುತೆ ಭಾವನೆ ಈ ಎಲೆಕ್ಷನ್
ಹಾಗಾಗಿ ಆಶ್ಚರ್ಯ ಏನಿಲ್ಲ, ಇವ್ರಿಲ್ಲಿರೋರ್ಗು ನಮ್ಗೆ ಕಷ್ಟ ತಪ್ಪಿದಲ್ಲ. ಬಹುಸಂಖ್ಯಾತರ ಅಥವಾ ಏನೊಂದು ಕಾನೂನು ಪಾಲನೆ ಮಾಡೋರಿಗೆ ಈ ಸಮಸ್ಯೆ ತಪ್ಪಿದ್ದಲ್ಲ.
ಮುಸಲ್ಮಾನರಿಗೆ ಹೇಳಿ ಸಿದ್ದರಾಮಯ್ಯನವರು ನಮ್ದು ಗಣೇಶ
ಸರಿ, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್? ಈಗ ಹಿಂದೂ ಮುಸ್ಲಿಂ ಗಲಾಟೆ ಆಗ್ತಿದೆ, ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕಾಗ್ತದೆ
ಖಂಡಿತ ನೋಡಿ, ವಿನಾಯಕನ ಚತುರ್ಥಿ ಅನ್ನೋಂಥದ್ದು ಎಲ್ಲಾ ಧರ್ಮದವರು ಸೇರಿ ಮಾಡುವಂಥದ್ದು, ಸೌಹಾರ್ದತೆಗೆ ಮಾಡುವಂಥದ್ದು. ನಮ್ಮ ಸಮಾಜದಲ್ಲಿ ನಾವೆಲ್ಲ ಒಂದಾಗಿ ಏನೇ ಸವಾಲು ಸಮಸ್ಯೆಗಳಿದ್ದರೂ ಒಂದಾಗಿ ಒಗ್ಗಟ್ಟಿನಿಂದ ಬದುಕಿ ಬಾಳಬೇಕು ಅನ್ನೋದಕ್ಕೆ ಒಂದು ಸಾಂಕೇತಿಕವಾಗಿಯೇ ವಿನಾಯಕನ ಚತುರ್ಥಿಯನ್ನು ಆಚರಣೆ ಮಾಡೋದು. ಅದನ್ನು ವಿರೋಧಿಸೋದನ್ನ ಬಿಟ್ಟು ಅದರ ಭಾಗಿಗಳಾಗಿ ಅಂತ ಎಲ್ಲಾ ಧರ್ಮದವರು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ, ಇಲ್ಲಿ ಏನೇ ಅನ್ಯಾಯಕ್ಕೊಳಗಾಗಿರುವಂತ, ಏನೇ ಆಸ್ತಿ ಕಳ್ಕೊಂಡಿರೋರಿಗೆ ತಕ್ಷಣ ಸರ್ಕಾರ ಅವ್ರಿಗೆ ಪರಿಹಾರ, ಸಂಪೂರ್ಣ ಪರಿಹಾರ ಕೊಡಬೇಕು. ಮತ್ತು ಇದಕ್ಕೆ ಪ್ರಚೋದನೆಯನ್ನ ಮಾಡಿ ಈ ಗಲಾಟೆಗೆ ಕಾರಣ, ಗಲಭೆಗೆ ಕಾರಣಕರ್ತರಾದಂತ ವ್ಯಕ್ತಿಗಳನ್ನ ತಕ್ಷಣ ಬಂಧಿಸಬೇಕು. ಮತ್ತು ಇನ್ಸ್ಪೆಕ್ಟ್ರು ಈ ಲೋಪ ಆಗಿರುವಂತ ಈ ಕಾನೂನಿನ ಇಲಾಖೆ ಅಥವಾ ಗೃಹ ಇಲಾಖೆಯ ಅಥವಾ ಪೊಲೀಸ್ ಇನ್ಸ್ಪೆಕ್ಟರ್ ಏನಿದಾರೋ ಅವ್ರನ್ನ ತಕ್ಷಣ ವಜಾಗೊಳಿಸಬೇಕು ಅನ್ನೋಂಥದ್ದು.
ಬಿಜೆಪಿ.
ಅವರು ಸಿ I D ವಹಿಸ್ಲಿ. ಇಲ್ಲಿ ಸ್ಥಳೀಯವಾಗಿ ಈ ಒಂದು ವ್ಯವಸ್ಥೆಯಲ್ಲಿ ಏನ್ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಸಿ I ಡಿಗೆ ಈ ಸಂಪೂರ್ಣ ತನಿಖೆಯನ್ನ ವಹಿಸ್ಕೊಳ್ಳಿ ಅಂತ ನಾವು ಒತ್ತಾಯವನ್ನು ಸಹ ಮಾಡ್ತೀವಿ.
Thank you.